Prajwal Revanna ಬಂಧನ ಪ್ರಕರಣಕ್ಕೆ ಇವತ್ತೇನು prajwal revanna ಪ್ರಕರಣ ದೊಡ್ಡ ಮಟ್ಟಕ್ಕೆ ಸಂಚಲನವನ್ನು ಉಂಟು ಮಾಡ್ತಾ ಇದೆ. ಈಗಾಗಲೇ 164 ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ನೋಟಿಸ್ ಕೂಡ ಹೊರಡಿಸಲಾಗಿರುವಂಥದ್ದು. ಮತ್ತೊಂದು ಕಡೆ prajwal revanna ಎಷ್ಟೇ ಹುಡುಕಿದ್ರೂ ಕೂಡ ಪತ್ತೆಯಾಗ್ತಾ ಇಲ್ಲ. ಎರಡನೇ ಸಂತ್ರಸ್ತೆಯಿಂದಲೂ ಕೂಡ 164 ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಪ್ರಜ್ವಲ್ ವಿರುದ್ಧ ಸಾಕಷ್ಟು ದೂರುಗಳು ಕೂಡ ಈಗ ದಾಖಲಾಗ್ತಾ ಇರುವಂಥದ್ದು. ಈ ವಿಚಾರವನ್ನ ನ್ಯಾಯಾಲಯಕ್ಕೆ SIT ಕೂಡ ತಿಳಿಸಿದೆ, ಮನವರಿಕೆ ಮಾಡಿಕೊಟ್ಟಿದೆ. ಮೊದಲ ಅತ್ಯಾಚಾರ ಆರೋಪ ಪ್ರಕರಣದಲ್ಲಿ 164 ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಈಗ ಎರಡನೇ ಪ್ರಕರಣದಲ್ಲೂ ಕೂಡ 164 ಹೇಳಿಕೆ ದಾಖಲು ಮಾಡಿಕೊಳ್ಳಲಾಗಿರುವಂಥದ್ದು ಸಂತ್ರಸ್ತೆಯಿಂದ. ಪ್ರಮುಖವಾಗಿ ಸದ್ಯ ವಿದೇಶಕ್ಕೆ prajwal revanna ಪರಾರಿಯಾಗಿರುವಂಥದ್ದು. ಪ್ರಜ್ವಲ್ ವಿರುದ್ಧ ಲುಕೌಟ್ ನೋಟಿಸ್ ಮತ್ತು ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಕೂಡ ಕೊಡಲಾಗಿತ್ತು. ಆದರೆ ಇದುವರೆಗೂ ಕೂಡ prajwal revanna ಸುಳಿವಿಲ್ಲ. ಮತ್ತೊಂದು ಕಡೆ ಸಂತ್ರಸ್ತೆಯರ ವಿಚಾರಣೆ ಕೂಡ ನಡೀತಾ ಇದೆ. ಅಂತಂದ್ರೆ 164 ಹೇಳಿಕೆ ಅಂತಂದ್ರೆ ಪ್ರಮುಖವಾಗಿ ಇಲ್ಲಿ ನ್ಯಾಯಾಧೀಶರ ಮುಂದೆ ಸಂತ್ರಸ್ತೆಯರು ದಾಖಲಿಸುವಂತಹ ಒಂದು ಹೇಳಿಕೆ. ಈ ಒಂದು ಹೇಳಿಕೆ ಪ್ರಮುಖವಾದಂತಹ ಸಾಕ್ಷ್ಯವಾಗಿ ಪರಿಗಣಿಸಲಾಗುತ್ತೆ. ಈ ಒಂದು ಹೇಳಿಕೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಪಿನ್ ಟು ಪಿನ್ ಜಡ್ಜೆ ಇದನ್ನು ದಾಖಲು ಮಾಡಿಕೊಳ್ತಾರೆ. ತನಿಖೆಯ ಸಂದರ್ಭದಲ್ಲಿ 161 ಅಡಿಯಲ್ಲಿ ಪೊಲೀಸರ ಮುಂದೆ ಸಂತ್ರಸ್ತೆಯರ ಹೇಳಿಕೆಯನ್ನು ಕೊಡ್ತಾರೆ. ಅದಾದಮೇಲೆ 164 ಅಡಿಯಲ್ಲಿ ವಕೀಲರ ಮುಂದೆ ಅಂತಂದರೆ ಜಡ್ಜ್ ಮುಂದೆ ಹೇಳಿಕೆಯನ್ನು ಕೊಡ್ತಾರೆ. ಅದೇ ರೀತಿ ಸಂತ್ರಸ್ತೆಯರ ಪರವಾಗಿ ವಕಾಲತ್ತು ವಹಿಸಿರುವಂತಹ ವಕೀಲರು ಕೂಡ ಅಲ್ಲಿ ಹಾಜರಿರ್ತಾರೆ. ಈ ಸಂದರ್ಭದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಈ ಹೇಳಿಕೆಯನ್ನು ಚೇಂಜ್ ಮಾಡೋದಕ್ಕೆ ಆಗೋದೇ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.